ಸೊ ನೀವು ಕೇಳಿದ ಪ್ರಶ್ನೆ ಅಂತದಕ್ಕೆ ಖಂಡಿತವಾಗ್ಲೂ ಈಗಿನ ಜನರೇಷನ್ ಅಲ್ಲಿ ನಾವು ನೋಡಿದ್ರ ಪ್ರಕಾರ ಈಗಿನ ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ the trend of heart diseases ತುಂಬಾ ಚೇಂಜ್ ಆಗಿದೆ. ಮುಂಚೆ ಎಲ್ಲರೂ 50 ಇಯರ್ಸ್ ನಂತರ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಬ್ಲಮ್ ಬರ್ತಿತ್ತು, ಹಾರ್ಟ್ ಸಮಸ್ಯೆಗಳು ತುಂಬಾ ಇರ್ತಿತ್ತು. ಬಟ್ ಇವಾಗ ನಾವು ನೋಡಿದ್ರೆ ಲೆಸ್ ದನ್ 40 ಇಯರ್ಸ್ ತುಂಬಾ ಜನಕ್ಕೆ ಹಾರ್ಟ್ ಸಮಸ್ಯೆಗಳು ಬರ್ತಿದೆ. ಅನೇಕ ಕಾರಣಗಳಿದೆ ಅದಕ್ಕೆ. ಒಂದು ಜೆನೆಟಿಕ್ಸ್ ಅಂತೀವಿ, ಫ್ಯಾಮಿಲಿ ಹಿಸ್ಟ್ರಿ ಅಂತೀವಿ, ಎರಡನೇದು ಸ್ಟ್ರೆಸ್, ಜೀವನದ ಒತ್ತಡ, ಫಾಸ್ಟ್ ಪೇಸ್ ಲೈಫ್ ಇರುತ್ತೆ, ಅದ್ರ ಜೊತೆ ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರುತ್ತೆ, ಬೇರೆ ಸಬ್ಸ್ಟೆನ್ಸ್ ಅಬ್ಯೂಸ್ ಇರುತ್ತೆ, ಅನೇಕ ರೀತಿಯ ಜೀವನ ಶೈಲಿಯ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಕಾಂಟ್ರಿಬ್ಯೂಟ್ ಆಗುತ್ತೆ ಯಂಗ್ಸ್ಟರ್ಸ್ ಅಲ್ಲಿ. ಸೊ ಮೇನ್ ಇಂಪಾರ್ಟೆಂಟ್ ಏನು ಅಂದ್ರೆ you have to be little bit of stress management ಮಾಡ್ಕೋಬೇಕು, ಹ್ಯಾಬಿಟ್ಸ್ ಅವಾಯ್ಡ್ ಮಾಡಬೇಕು. ಸೊ ಈ ಪ್ರೋಗ್ರಾಮ್ ಅಲ್ಲಿ ನಾನು ಹೇಳ್ದ ಹಾಗೆ healthy diet, exercise regularly, eating habits ಆಗಲಿ, ರೆಗ್ಯುಲರ್ ಎಕ್ಸರ್ಸೈಸಸ್ ಆಗಲಿ, yoga, meditation will help. At the same time regular health checkups ಮಾಡಿಸ್ಕೋಬೇಕು. ವರ್ಷಕ್ಕೊಂದ್ಸತಿ regular health checkups ಮಾಡಿಸ್ಕೊಳ್ಳೋದು important. ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋಗ್ಲಿಕ್ಕಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್, ರೆಗ್ಯುಲರ್ ಚೆಕಪ್ಸ್ ಮಾಡಿಸ್ಕೊಳ್ಳೋದು important. Many of the risk factors will be identified. ಅದ್ರ ಜೊತೆ ಇಂಪಾರ್ಟೆಂಟ್ ಆಗಿ ಟ್ರೀಟ್ಮೆಂಟ್ ಹಾಕಿದ್ನ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಅನೇಕ ಪ್ರಾಬ್ಲಮ್ಗಳನ್ನು ತಡೆಗಟ್ಟಬಹುದು. ಒಂದು ರೀತಿಯಲ್ಲಿ ನೋಡಿದ್ರೆ ಬರೀ ಚಿಕ್ಕಮಗಳೂರು, ಹಾಸನ ಜಿಲ್ಲೆ ಅಂತ ಅಲ್ಲ, ಎಲ್ಲಾ ಕಡೆನೂ ಯಂಗ್ಸ್ಟರ್ಸ್ ಅಲ್ಲಿ ಹಾರ್ಟ್ ಪ್ರಾಬ್ಲಮ್ಗಳು ಇದೆ, ಇಲ್ಲ ಅಂತ ಅಲ್ಲ. ಈಗ ನಾವು ನೋಡಿರೋ ಪ್ರಕಾರ ಇಂಡಿಯಾದಲ್ಲಿ, ಹೌದು, ಇಂಡಿಯಾದಲ್ಲಿ ಬಿಲೋ 40 ಇಯರ್ಸ್ ಅವರಿಗೆ ಸ್ವಲ್ಪ ಹಾರ್ಟ್ ಸಮಸ್ಯೆ ಬರೋ ಅಂತ ಲಕ್ಷಣಗಳು ಜಾಸ್ತಿ ಇರ್ತವೆ. ಅದಕ್ಕೆ ನಾನು ಹೇಳ್ದಂಗೆ ಜೆನೆಟಿಕ್ಸ್ ಇರ್ಬೋದು, ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಜೀವನ ಶೈಲಿ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಡಯಟ್ ಇರ್ಬೋದು, ಹ್ಯಾಬಿಟ್ಸ್ ಇರ್ಬೋದು, ಅನೇಕ ಕಾರಣಗಳಿರುತ್ತೆ. ಈಗ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಎಷ್ಟು ಬೆನಿಫಿಟ್ ಆಗಿದೆ ಅನ್ನೋದ್ರದ್ದು ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತದೆ. ಸೊ ಯಾವುದೇ ವ್ಯಾಕ್ಸಿನ್ ತಗೊಂಡ್ರು there is around less than 1% ಅಥವಾ less than 0.1% chance of developing all these problems ಅನ್ನ ಇರುತ್ತದೆ. ಬಟ್ ಅದೇ ಕೋವಿಡ್ ವ್ಯಾಕ್ಸಿನ್ ಇಂದ ಬೆನಿಫಿಟ್ಸ್ ತುಂಬಾ ಇದೆ, ಅದರಿಂದ ಈ ಹಾರ್ಟ್ ಸಮಸ್ಯೆಗಳು ಅಂತ ಹೇಳೋದಕ್ಕೂ ತುಂಬಾ ಕೋರಿಲೇಟ್ ಮಾಡೋದು ಅದು ಅಷ್ಟು ಸರಿ ಅಲ್ಲ. So benefits are more of the vaccine and adverse effects seen in all vaccines, ಬರೀ ಇದರಿಂದ ಅಂತ ಅಲ್ಲ. ಬಟ್ ಈಗಿನ ಜೀವನ ಶೈಲಿ, ಜೀವನ ಒತ್ತಡ, ಹ್ಯಾಬಿಟ್ಸ್, ಲೈಫ್ ಸ್ಟೈಲ್ ಎಲ್ಲ ನೋಡಿದಾಗ there are other factors contributing to heart problems. So ಬರೀ ಚಿಕ್ಕಮಗಳೂರು, ಹಾಸನ ಜಿಲ್ಲೆಯಲ್ಲಿ ಯಂಗ್ಸ್ಟರ್ಸ್ಗೆ ಅಂತ ಅಲ್ಲ, ಬೇರೆ ಜಿಲ್ಲೆಗಳಲ್ಲೂ ಇದೆ. ಇಡೀ ಇಂಡಿಯಾದಲ್ಲಿನೇ ಲೆಸ್ ದನ್ 40 ಇಯರ್ಸ್ಗೆ ಹಾರ್ಟ್ ಸಮಸ್ಯೆಗಳು ಬರೋದು ಸ್ವಲ್ಪ ಇನ್ಸಿಡೆನ್ಸಸ್ ಇನ್ಕ್ರೀಸ್ ಆಗಿದ್ದಾವೆ ಎಲ್ಲ ಕಡೆ. ಸೊ ಹಾಗಾಗಿ I think maintaining a proper healthy diet, proper exercise and regular checkups, regular treatment ತಗೊಂಡ್ರೆ ಅದೆಲ್ಲ I think we can avoid all that.
On this auspicious occasion of National Doctors' Day, we salute their unwavering dedication, tireless effort, and selfless service towards humanity. This year, National Doctors' Day carries an especially poignant theme: Behind the Mask, Who Heals the Healers? This theme urges us to look beyond the doctor's professional facade and acknowledge their own human needs, their mental well-being and emotional challenges that they face every day. It is a powerful reminder that those who care for us also need care and support.
Behind the mask, who heals the healer?
I was so overwhelmed when I saw this theme, when I got to know about this theme. It has such deeper meaning. Behind the mask, who heals the healer? Who is the healer? The doctors. And many a times we forget that doctors have their personal life. They have their own health issues. Even they have stress. Is it not? And even they need healing and care and support. Is it not? Dr. Aniket, I feel that our teaching profession is the most criticized one. For each and everything, we have been criticized, we are judged, we are questioned. And I think even medical profession also is the same, okay, where people constantly question, constantly criticize for their own bad health. Okay, anything happens to them, they blame the doctors, they blame the hospitals. And they keep, I even heard some people saying that kai guna, ಈ ಡಾಕ್ಟರ್ ಕೈ ಗುಣ ಚೆನ್ನಾಗಿದೆ, ಆ ಡಾಕ್ಟರ್ ಕೈ ಗುಣ ಚೆನ್ನಾಗಿದೆ, as if doctors have some magic in their hands, and when patients go to them, magically each doctor has different kinds of magic powers, and he does something abracadabra and they heal. Is it not? Is that true? No, right? So whatever ill health we have, health issues we have, it is all because of our unhealthy lifestyle.
Isiri Today, voice of democracy.